ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
Hello.
Hello.
Hello sir.
Sir, ನಿಮ್ಮದು TATA Zest ಒಂದು ಗಾಡಿ ಕಳಿಸ್ಕೊಟ್ಟಿದ್ರಲ್ಲ?
ಹಾಂ, ಹೌದು ಸರ್.
ಎಷ್ಟು ಮಾಡಲು ಗಾಡಿ ಇದು?
ಸರ್, ಇದು ಹದಿನೆಂಟು ಏನು ಸರ್ ಇದು.
ಹದಿನೆಂಟು ಎಂಡಿಂಗ?
ಹಾಂ ಸರ್, ಅಕ್ಟೋಬರ್ ಅಂದರೆ ಹದಿನೆಂಟು.
ಓನರ್ ಎಷ್ಟಾಗಿದ್ದಾರೆ?
ಸರ್, ಸೆಕೆಂಡ್ ಓನರ್ ಆಗಿದೆ ಇವಾಗ.
ಸೆಕೆಂಡ್ ಓನರ್ ಆಗಿದ್ದಾರಾ?
ಹಾಂ ಸರ್.
ಇನ್ಸೂರೆನ್ಸ್ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಎಲ್ಲ ರನ್ನಿಂಗ್ ಇದೆ ಸರ್ ಇವಾಗ.
ಇದು ಗಾಡಿ ಮೇಲೆ ಲೋನ್ ಏನಾದ್ರು ಆಯ್ತಾನ?
ಹಾಂ ಸರ್, ಲೋನ್ ಇದೆ ಸರ್ ಇದ್ರ ಮೇಲೆ.
ಲೋನ್ ಇದೆಯಾ?
ಹಾಂ ಸರ್, ಲೋನ್ ಇದೆ.
ರನ್ನಿಂಗ್ ಎಷ್ಟಾಗಿದೆ ಗಾಡಿ?
ಸರ್, ಒಂದ್ ಲಕ್ಷ ಎಂಬತ್ತು ಸಾವಿರ ಅದು ಆಗಿದೆ ಸರ್ ಇವಾಗ.
ಒಂದು ಲ್ಯಾಕು?
Eighty thousand sir.
ಹೌದು.
ಹಾಂ ಸರ್.
ಎಲ್ಲೋ ಬಿಡಲ್ವಾ ಗಾಡಿ?
ಹಾಂ ಸರ್, ಎಲ್ಲೋ ಬೋರ್ಡ್ ಸರ್ ಇದು.
ಟ್ಯಾಕ್ಸ್ ಎಲ್ಲ ರನ್ನಿಂಗ್ ಇದೆ ಅಲ್ಲ?
ಹಾಂ ಸರ್, ಎಲ್ಲ ರನ್ನಿಂಗ್ ಇದೆ ಸರ್ ಇವಾಗ.
ಟೈರ್ಗಳು?
ಟೈರ್ಗಳು ಸರ್, ಫಿಫ್ಟಿ ಪರ್ಸೆಂಟ್ ಇದೆ ಸರ್ ಇನ್ನು ಕಂಡೀಷನ್.
ಹ್ಮ್.
ಹಾಂ ಸರ್.
ಇದು ಫೀಚರ್ಸ್ ಏನು ಬರ್ತದೆ ಗಾಡಿದು?
ಫೀಚರ್ಸ್ ನೋಡಿ ಸರ್, ಇದ್ರದ್ದು ಎಲ್ಲ ಸಿಸ್ಟಮ್ ಇದೆ ಸರ್. ಇದು ಕಂಪ್ನಿ ಸಿಸ್ಟಮ್ ಬಂದಿದೆ ಇದ್ರದ್ದು, ಟೇಪ್ ಎಲ್ಲ.
ಹಾಂ.
ಮತ್ತೆ ಎಲ್ಲ ಪವರ್ ವಿಂಡೋ ಸರ್ ಇದು.
ಹಾಂ.
ಮಿರರ್ ಎಲ್ಲ ಅದು ಬಟನ್ ಇದೆ ಸರ್, ಮಿರರ್ ಸಹಿತ.
ಹೌದಾ?
ಹಾ ಸರ್.
ಇದು ಗಾಡಿ ಮೇಲೆ ಲೋನ್ ಏನಿಲ್ಲ ತಾನೆ?
ಲೋನ್ ಇದೆ ಸರ್ ಇದ್ರ ಮೇಲೆ. ಇವಾಗ ಏನೋ ಕಸ್ಟಮರ್ ಇದು ಮಾಡ್ಬಿಟ್ರೆ ಲೋನ್ ಕ್ಲಿಯರ್ ಮಾಡ್ಕೊಡ್ತೀನಿ.
ಕ್ಲಿಯರ್ ಮಾಡ್ಕೊಡ್ತೀರಾ?
ಹಾ ಸರ್.
ಇದು ಫ್ಯೂಲು ಡೀಸೆಲ್?
ಹಾ ಸರ್, ಡೀಸೆಲ್ ಸರ್.
ಎಷ್ಟು ಕೊಡ್ತದೆ ಮೈಲೇಜ್ ಇದು ಗಾಡಿ?
ಸರ್, ಸಿಟಿ ಒಳಗಡೆ ನೋಡಿದ್ರೆ ಹದಿನೆಂಟು ಹತ್ತೊಂಬತ್ತು ಬರುತ್ತೆ ಸರ್. ಏನೋ ಲಾಂಗ್ ಹಾಕ್ಬಿಟ್ರೆ ಇಪ್ಪತ್ತ್ ಮೂರರಿಂದ ಇಪ್ಪತ್ನಾಲ್ಕುವರೆಗೆ ಬರ್ತದೆ ಸರ್.
ಗಾಡಿ ಆಕ್ಸಿಡೆಂಟ್ ರಿಪೇಂಟ್ ಈ ಥರ ಏನಾಗಿಲ್ಲ?
ಇಲ್ಲ ಸರ್, ಏನಿಲ್ಲ ಸರ್.
ಎಲ್ಲೈತೆ ಗಾಡಿ ಲೊಕೇಶನ್ ಇದು?
ಸರ್, ಇವಾಗ ಬಂದು ಬೆಂಗಳೂರಲ್ಲಿ ಇರೋದು ಸರ್. ಇನ್ನೊಂದು ವಾರದಲ್ಲಿ ಬಿಜಾಪುರ್ ಬರುತ್ತೆ ಸರ್ ಇವಾಗ.
ಇವಾಗ ಒಂದು ವಾರವರೆಗೆ ಬೆಂಗಳೂರಲ್ಲಿ ಇರುತ್ತೆ ಗಾಡಿ?
ಹಾ ಸರ್.
ಆಮೇಲೆ ಬಿಜಾಪುರ್ಗೆ ಹೋಗ್ತೀರಾ?
ಹಾ ಸರ್, ಇಲ್ಲೇ ಬೆಂಗಳೂರಲ್ಲಿ ಓಡರ್ ಸೈಡ್ ಇದೆ ಸರ್, ಓಡಿದ್ದು ಸರ್ ಗಾಡಿದು ಓಲಾಬಾರ್ದಲ್ಲಿ.
ಹಾಂ ಹಾಂ.
ಬಿಜಾಪುರ್ಗೆ ಬರೋದು ಸರ್ ಇವಾಗ.
ಹೌದಾ?
ಹಾ ಸರ್.
ಇವಾಗ ಇವಾಗ ಬೆಂಗಳೂರಲ್ಲಿ ಐತೆ, ಯಾವ ಏರಿಯಾದಲ್ಲಿ?
ಸರ್, ಇವಾಗ ಇದು ನೋಡಿ, ಚಿಕ್ಕಬಾಣಾವರ ಅಂತ.
ಹಾಂ.
ಇಲ್ಲಿರೋದು ಸರ್ ಇವಾಗ.
ಓಕೆ ಓಕೆ ರೇಟ್ ಎಷ್ಟು ಹೇಳ್ತೀರಿ ಗಾಡಿಗೆ?
ಸರ್, ನಾಲ್ಕು ಲಕ್ಷ ಅರವತ್ತು ಸಾವಿರ ಹೇಳಿದ್ದೀನಿ.
ನಾಲ್ಕು ಅರವತ್ತು ಹೇಳ್ತಿದ್ದೀರಾ?
ಹಾ ಸರ್.
ಒಂದು ಫೈನಲ್ ಎಲ್ಲಿವರೆಗೆ ಮಾಡ್ತೀರಾ ಇದು?
ಸರ್, ಫೈನಲ್ ನೋಡಿ, ನಾಲ್ಕು ನಲ್ವತ್ತವರೆಗೆ ಮಾಡ್ತೀನಿ ಸರ್.
ನಾಲ್ಕು ನಲ್ವತ್ತು?
ಹಾ ಸರ್, ನಾಲ್ಕು ನಲ್ವತ್ತು.
ಫೈನಲ್ ಇದು?
ಹಾ ಸರ್, ಫೈನಲ್.
ಓಕೆ ಓಕೆ ಕಳ್ಸ್ಕೊಡ್ತೀವಿ ನಮ್ಮ ಕಡೆಯಿಂದ.
ಹಾ ಸರ್.
ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ನೆಗೋಷಿಯಬಲ್ ಮಾಡಿ ಗಾಡಿ ಕೊಡಿ.
ಸರಿ ಸರ್.